ಎಲ್ಲ ಫಾರ್ಮ್ ಎಲ್ಲ ನೀವೇ ಮಾಡ್ಕೊಳ್ತಿರೋದಲ್ವಾ? ಅಂದ್ರೆ ಈಗ ನರ್ಸರಿಯಲ್ಲಿ ನೀವೇ ಪ್ರಿಪೇರ್ ಮಾಡ್ಕೊಳ್ತಿರೋದು?
ಹೌದು, ನಾನೀಗ ಒಂದು 3 ವರ್ಷ ಆಯಿತು, 3, 4, 3 ವರ್ಷ ಆಯಿತು ಸಾಧಾರಣ.
ಹಾ ಹಾ
ನಾನೇ ಒಂದು 50% ಗಿಡಗಳನ್ನು ನಾನೇ ಸ್ವಂತ ತಯಾರು ಮಾಡಿದ್ದು, ಬೀಜದಿಂದ ಮಾಡಿದ್ದೇನೆ.
ಸ್ವಂತ ತಯಾರಿ. ಸರ್, ಬೀಜಗಳೆಲ್ಲ ಹೆಂಗೆ ಸಿಗ್ತದೆ ಸರ್ ನಿಮ್ಗೆ?
ಬೀಜದ ನಮ್ಮ ಮರಗಳಲ್ಲೂ ಸಿಗುತ್ತೆ, ಪ್ಲಸ್ ಕೇರಳ ಸೀಡ್ ಡಿಪಾರ್ಟ್ಮೆಂಟಲ್ಲೂ ಬೀಜ ಸಿಗುತ್ತೆ.
ಹಾ, ಪಯಣಿದು ಮತ್ತೆ ಧೂಪದ್ದು.
ಪಯ್ಯಾಣಿಯದ್ದು ಸ್ವಲ್ಪ ಕಷ್ಟ ಸಿಗುದು, ಸ್ವಲ್ಪ ಸಿಗುತ್ತೆ ಸ್ವಲ್ಪ ಮಟ್ಟಿಗೆ, ಬಟ್ ಧೂಪದಂತೂ ಸಿಗುತ್ತೆ, ಧೂಪದ ಗಿಡ.
ಹಾ ಹಾ ಸಿಗುತ್ತೆ ಸರ್. ಇಲ್ಲಿ ಈಗ ಮಾಡಿರೋಂಥದ್ದೆಲ್ಲ ಯಾವ್ದು ಸರ್ ಇದು ಈಗ ಗಿಡದ್ದು?
ಇದೀಗ ಧೂಪದ ಗಿಡಗಳು.
ಸೊ ಇದನ್ನ ಕಿತ್ಬಿಟ್ಟು ಮತ್ತೆ ಬುಟ್ಟಿಗೆ
ಹೌದು, ಇದನ್ನು ಹೇಗೆ ನಾವು ಮಾಡ್ತೇವೆ ಅಂದರೆ 2 ಇಂಚು ಬೆಡ್ಡಿಗೆ ಮತ್ತು ಸೀಡನ್ನು ಇದು ಸ್ಪ್ರೆಡ್ ಮಾಡಿ ಅದರ ಮೇಲೆ ಒಂದು ಅರ್ಧ ಇಂಚು ಸಾಯಿಲ್ ಹಾಕ್ತೇವೆ.
ಹಾ ಹಾಕ್ಬಿಡಿ. ಹಾ ಹಾ
ಅದು ಒಂದು 12 ದಿವಸಕ್ಕೆ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
12 ದಿವಸಕ್ಕೆ.
12 ದಿವಸಕ್ಕೆ.
ಇದೆಲ್ಲ ಎಷ್ಟು ದಿವಸ ಆಗಿ ಸರ್ ಈಗ?
ಇದೀಗ ಒಂದು 20 ದಿವಸ ಆಗ್ಬೋದು.
20 ದಿವಸಕ್ಕೆ ಎಲ್ಲ ಬಂದ್ಬಿಡುತ್ತೆ,
ಹೌದು ಹೌದು, ಎಲೆ ಬರ್ತದೆ. ಒಂದು 60% ಜರ್ಮಿನೇಷನ್ ಬರುತ್ತೆ.
ಬರುತ್ತೆ. 20 ದಿವಸ ಆದ್ಮೇಲೆ.
ಇದು 25 ಆದಮೇಲೆ ಇದೊಂದು 30 ದಿವಸ ಆಗುವಾಗ ಇನ್ನು ಈಗಲೇ ಪ್ಯಾಕೆಟಿಗೆ ಹಾಕ್ಬೋದು, ಈಗಲೇ ತೆಗೆದು ಹಾಕ್ಬೋದು.
ಹಾ ಈಗಲೇ. ಹಾ
ಸ್ವಲ್ಪ ಇನ್ನೂ ದೊಡ್ಡದಾದ ನಂತರ ಹಾಕಿದರೆ ಒಳ್ಳೆಯದು. ಇನ್ನು ಸ್ವಲ್ಪ ಒಂದು ವಾರ ಕಳೆದು ನಮ್ಮ ದೊಡ್ಡ ಪ್ಯಾಕೆಟ್ ತೊಟ್ಟೆಗೆ ಇದನ್ನು ಹಾಕ್ಬೋದು.
ಹಾ ಈ ತರ.
ಇದು ಬೇರೆ, ಇದು ಪಯ್ಯನಿ ಗಿಡ, ಇದು ಧೂಪದ ಗಿಡ.
ಇದು ಪಯಣಿ ಗಿಡ. ಹಾ, ಇದು ಧೂಪದ ಗಿಡ.
ಹೌದು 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 ಹೌದು.
ಈ ತರ ನೀವು ಬುಟ್ಟಿಗೆ ಹಾಕೋಬಹುದು, ಚಿಕ್ಕ ಬುಟ್ಟಿಗೆ, ಹೌದಲ್ಲ? ಈಗ ಎಷ್ಟು ಗಿಡ ಅವೈಲೇಬಲ್ ಇದೆ ಸರ್ ನಿಮಗೆ ಪ್ರೆಸೆಂಟ್ ಅಲ್ಲಿ?
ಈಗ ನನ್ನ ಹತ್ರ 30,000 ಗಿಡ ಇತ್ತು, ದೊಡ್ಡ ಗಿಡಗಳು, 1-1.5 ಫೀಟ್ ಧೂಪದ ಗಿಡಗಳು.
ಹಾ, ಧೂಪದ ಗಿಡ. ಹಾ,
ಅದರಲ್ಲಿ ಈಗ ಒಂದು 4 ದಿವಸದಲ್ಲಿ ಒಂದು 20,000 ಗಿಡ ಖಾಲಿ ಆಯಿತು. ಇನ್ನೊಂದು 10,000 ಗಿಡ ಉಳಿದಿದೆ.
10,000 ಗಿಡ ಉಳಿದಿದೆ.
ಅದು ಇನ್ನೊಂದು 2-3 ಡೇಸಲ್ಲಿ ಖಾಲಿ ಆಗ್ಬೋದು ಅದು.
ಓಕೆ, ಅದೆಲ್ಲ ನೀವೇ
ಮತ್ತು ಇದು ನಿಮಗೊಂದು ನವಂಬರ್ ಎಂಡ್ ಇಲ್ಲದ್ರೆ ಡಿಸೆಂಬರ್ 15ಕ್ಕೆ ಇನ್ನೊಂದು 30,000 ಗಿಡ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ ಅಂದ್ರೆ ಎಲ್ಲ ನೀವೇ ಮಾಡ್ಕೊಳ್ತಾ ಇರೋದು ಫುಲ್.
ಹೌದು ಹೌದು ಹೌದು, ನಾನೇ ಮಾಡ್ಕೊಳ್ತಾ ಇರೋದು
ಈಗ ರೆಡಿ ಇರೋಂಥ ಗಿಡಗಳು ಸರ್ ಅದು
ಅದು. ಇದು ಧೂಪದ ಗಿಡಗಳು, ಐಲಂತ ಸ್ಟ್ರೈಫೈಸ, 1ರಿಂದ 1.5 ಅಡಿ ಇದೆ.
ಎಲ್ಲ ಧೂಪದ ಗಿಡ ಅಲ್ಲ? ಹಾ
ಐಲಂತ ಸ್ಟ್ರೈಫೈಸ್ ಅಂತ ಹೇಳುವ ಸ್ಪೀಶೀಸು.
ಹಾ ಹಾ ಹಾ
ಅದೀಗ ಆಲ್ಮೋಸ್ಟು 75% ಖಾಲಿ ಆಯಿತು.
70.
ಇನ್ನು 10,000 ಗಿಡ ಉಳಿದಿದೆ ಅಷ್ಟೇ.
ಓಕೆ, ಒಟ್ಟು ಎಷ್ಟು ಗಿಡ ಮಾಡಿ ಸರ್ ಅದು?
ಒಟ್ಟು 30,000 ಗಿಡ ಮಾಡಿದ್ದೇನೆ ಅದು.
30,000 ಗಿಡ ಮಾಡಿದೆ.
ಹೌದು ಹೌದು
30,000ದಲ್ಲಿ ಒಂದು 10-20,000 ಖಾಲಿಯಾಗಿ ಹೋಗಿದೆ, 10,000 ಉಳಿದಿರೋದು.
ಹೌದು ಹೌದು, 10,000 ಉಳಿದಿದೆ. ಹೌದು ಹೌದು
ಸರ್, ಇಲ್ಲಿ ಮೇಲ್ ಕಾಣ್ತಾ ಇರೋದೆಲ್ಲ ನಿಮಗೆ ಫುಲ್ ಧೂಪದ ಗಿಡಗಳು.
ಹೌದು, ಧೂಪದ ಮರಗಳೇ ಅದು. ಹಾಲು ಮಡ್ಡಿ ಅಂತ ಹೇಳ್ತೇವೆ ಅದೇ.
ಹಾ ಸರ್, ಈ ಕಂಬಗಳು ಹಾಕಿರೋದು
ಈ ಕಂಬಗಳು ನಾನು ತಳಿಗೋಸ್ಕರ ಹಾಕಿದ್ದು, ಒಂದು 150 ತಳಿ, ಡಿಫ್ರೆಂಟ್ ಡಿಫ್ರೆಂಟ್ ತಳಿ ಹಾಕಬೇಕು ಅಂತ.
ಅಂದ್ರೆ ಬ್ಲ್ಯಾಕ್ ಪೆಪ್ಪರ್ ತಳಿ.
ಹೌದು, ಬ್ಲ್ಯಾಕ್ ಬೇಕು ತಳಿ, ಅದಕ್ಕೋಸ್ಕರ ಈ ಸಿಮೆಂಟ್ ಪೋಲನ್ನು ಹಾಕಿದ್ದೇನೆ.
ಓಕೆ ಸರ್, ಸದ್ಯಕ್ಕೆ ಈಗ ಎಷ್ಟು ಪೆಪ್ಪರ್ ತಳಿ ಕಲೆಕ್ಟ್ ಮಾಡಿದ್ದೀರಾ ಹಾಕೋದಕ್ಕೆ?
ಸದ್ಯಕ್ಕೆ ನನ್ನಲ್ಲಿ 40 ವೆರೈಟಿ ಇದೆ.
40 ವೆರೈಟಿ.
ಇನ್ನೂ ಒಂದು ಸ್ವಲ್ಪ 150 ವೆರೈಟಿ ಕಲೆಕ್ಟ್ ಮಾಡಬೇಕು ಅಂದರೆ ಸ್ಟಡಿ ಪರ್ಪಸಿಗೋಸ್ಕರ ಅಷ್ಟೇ ಅದು.
ಓಕೆ, ಟೋಟಲ್. ಓಕೆ ಸರ್, ಈಗ ಸೈಂಟಿಸ್ಟ್ಗಳ ಪ್ರಕಾರ, ಈಗ ಅಂಕೇಗೌಡರಾಗಲಿ ವೇಣುಗೋಪಾಲ್ ಸರ್ ಪ್ರಕಾರ ಆಗಲಿ, ಒಟ್ಟಿಗೆ ಮೆಣಸಲ್ಲಿ ಎಷ್ಟು ತಳಿಗಳಿದೆ ಸರ್ ನಿಮಗೆ ಗೊತ್ತಿರೋ ಅವ್ರು ಹೇಳಿರೋ ಥರ?
ಓಕೆ, ಹೌದು ಹೌದು. ಇದು ಅಂದರೆ ತುಂಬ ತಳಿಗಳಿದೆ.
ಹಾಂ,
ಅಂದರೆ ಅನ್ರಿಜಿಸ್ಟರ್ಡು ಅಬೌವ್ 300 ಇರಲಿಕ್ಕೂ ಸಾಕು.
ಅನ್ರಿಜಿಸ್ಟರ್ಡ್. ಹಾಂ,
ಹೌದು, ರಿಜಿಸ್ಟರ್ಡು ಎಷ್ಟಿದೆ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಒಂದು 100 ಅಂತೂ ಇದೆ.
ನೂರಂತೂ ಇದೆ.
ಹೌದು ಹೌದು ಹೌದು, ತುಂಬ ಇದೆ, ತುಂಬ ಇದೆ.
ಯಾಕೆಂದರೆ ಕೇರಳ ಕಡೆ ತುಂಬ ಇದೆ ಅಲ್ವಾ?
ಹೌದು ಹೌದು, ಎಲ್ಲ ಸಣ್ಣ ಸಣ್ಣ ವೇರಿಯೇಷನ್ಸ್ ಇದೆ ಎಲ್ಲ ತಳಿಗಳಲ್ಲೂ, ಅದರದ್ದೇ ಆದ ಒಂದು ಓನ್ ಕ್ಯಾರೆಕ್ಟರ್ ಇದೆ.
ಅದೇ ಅದೇ. ಹಾಂ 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 ಹಾಂ.